ಕೋಲಾರ ಅಂದಕ್ಷಣ ರೈತರ ಮನಸ್ಸಿಗೆ ಬರುವ ಏಕೈಕ ಬೆಳೆ ಟೊಮ್ಯಾಟೊ. ಏಕೆಂದರೆ ಕೋಲಾರವು ಭಾರತದಲ್ಲಿ ಅತಿ ಹೆಚ್ಚು ಟೊಮ್ಯಾಟೊ ಬೆಳೆಯುವ ಜಿಲ್ಲೆಗಳಲ್ಲಿ ಒಂದಾಗಿದೆ. ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ಕೋಲಾರ ಜಿಲ್ಲೆಯ ರಮೇಶ್ ರೆಡ್ಡಿ ಅವರ ತೋಟಕ್ಕೆ ಬಂದಿದ್ದೇವೆ. ರಮೇಶ್ ಅವರು ತಮ್ಮ ಜಮೀನಿನಲ್ಲಿ ಆರ್ಡೂರ್ ಸೀಡ್ಸ್ನ ಗುರು ಟೊಮೆಟೊ ತಳಿಯನ್ನು ಬೆಳೆದಿದ್ದರು. ದಿನಾಂಕ ಇಪ್ಪತ್ನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅವರ ತೋಟದಲ್ಲಿ ಕೃಷಿ ಮೇಳ ಕಾರ್ಯಕ್ರಮವು ನೆರವೇರಿತು. ಈ ಕಾರ್ಯಕ್ರಮಕ್ಕೆ ರೈತರು, ನರ್ಸರಿ ಮಾಲೀಕರು, ಆರ್ಡೂರ್ ಸೀಡ್ಸ್ ಕಂಪನಿಯವರು ಮತ್ತು ಸುತ್ತಮುತ್ತಲಿನ ವ್ಯಾಪಾರಿಗಳು ಎಲ್ಲರೂ ಉಪಸ್ಥಿತರಿದ್ದರು. ರಮೇಶ್ ಅವರು ಮೂವತ್ತು ವರ್ಷಗಳಿಂದ ಟೊಮೆಟೊ ಬೆಳೆ ಬೆಳೆಯುತ್ತಿದ್ದಾರೆ. ಆದರೆ ಆರ್ಡೂರ್ ಸೀಡ್ಸ್ನ ಗುರು ಟೊಮೆಟೊದಿಂದ ಅವರಿಗೆ ಈವರೆಗೆ ಅತಿ ಹೆಚ್ಚು ಇಳುವರಿ ಸಿಕ್ಕಿದೆ ಎಂದು ಅವರು ಹೇಳುತ್ತಾರೆ. ಆರ್ಡೂರ್ ಸೀಡ್ಸ್ ಗುರು ಟೊಮೆಟೊ ಒಂದು ಸುಧಾರಿತ ತಳಿಯ ಟೊಮೆಟೊ ಬೀಜವಾಗಿದ್ದು, ಈ ತಳಿಯು ತನ್ನ ಉತ್ತಮ ಗುಣಮಟ್ಟ ಮತ್ತು ಅಧಿಕ ಇಳುವರಿಯಿಂದಾಗಿ ರೈತರಲ್ಲಿ ಬಹಳ ಜನಪ್ರಿಯವಾಗಿದೆ. ಈ ತಳಿಯ ಗಿಡಗಳು ದೊಡ್ಡ ಗಾತ್ರದ ಹಣ್ಣುಗಳನ್ನು ನೀಡುತ್ತವೆ. ಇದರಿಂದ ರೈತರಿಗೆ ಉತ್ತಮ ಆದಾಯ ಸಿಗುತ್ತದೆ. ಈ ತಳಿಯು ಅನೇಕ ಸಾಮಾನ್ಯ ಟೊಮೆಟೊ ರೋಗಗಳಿಗೆ ನಿರೋಧಕತೆಯನ್ನು ಹೊಂದಿದೆ. ಇದು ಕೀಟನಾಶಕಗಳ ಬಳಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹಣ್ಣುಗಳು ಆಕರ್ಷಕ ಕೆಂಪು ಬಣ್ಣವನ್ನು ಹೊಂದಿರುವುದರಿಂದ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಯನ್ನು ಪಡೆಯುತ್ತವೆ. ಈ ರೀತಿಯ ಗುಣಗಳನ್ನು ಹೊಂದಿರುವ ಗುರು ಟೊಮೆಟೊದಿಂದ ರಮೇಶ್ ಅವರು ಕೋಲಾರ ಮಾರುಕಟ್ಟೆಯಲ್ಲಿ ತಮ್ಮ ಟೊಮೆಟೊಗಳನ್ನು ಮಾರಾಟ ಮಾಡಿ ಹೆಚ್ಚಿನ ಲಾಭ ಗಳಿಸುತ್ತಿದ್ದಾರೆ. ಆದ್ದರಿಂದ ರೈತ ಮಿತ್ರರೇ, ಈಗ ನಾವು ಗುರು ಟೊಮೆಟೊ ಬೆಳೆದಿರುವ ರೈತರ ಅಭಿಪ್ರಾಯಗಳನ್ನು ನೋಡೋಣ.
ಸರ್, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ನಮ್ದು ಅಂಗಡಿಯಾಗ ಡೀಲರು ಮತ್ತು ನರ್ಸರಿನೂ ಅದೇ. ಈ ಗುರು ಸೀಡ್ಸ್ ಬಂದು ನಂಬರ್ ಒನ್ ಈಲ್ಡಿಂಗ್ ಇದೆ ಸರ್. ಅದು crop, fruit setting, side branches, ಏನೇ ಡಿಸೀಸು ಹಂಡ್ರೆಡ್ ಪರ್ಸೆಂಟ್ ಬರಲ್ದು. ಬಟ್ ಈ ಕೋಲಾರ ಜಿಲ್ಲೆನಾಗ ಸಮ್ಮರು, ರೈನಿ ಸೀಸನ್ ಎರಡು ಸೀಸನ್ಗೂ ಬೆಳೆಯುವಂಥ ಬೆಳೆ ನಮ್ಮ ಗುರು ಬೆಳೆ. ಆರಾಮಾಗಿ ಎಲ್ಲ ರೈತರು ಎರಡು ಸೀಸನ್ನಾಗೂ ಮಾಡ್ಕೋಬೋದು. ಕಾಯಿ ಗಟ್ಟಿ, ಶೇಪು ಎಲ್ಲನೂ ನಂಬರ್ ಒನ್ ಆಗಿದೆ. ನಾರುಗಳು ಬೇಕಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೊಡ್ತೀವಿ. ನಮ್ಮ phone number eight nine seven zero nine double zero five double nine. ಸಾವಿರ ನಾರ ನಮ್ಮ ಜಮೀನಾಗ ಉಣಿದಿರಿ, ಎರಡನೇ ಕಟ್ ಕಟ್ತಾ ಇದ್ದೀರಿ. ಬಟ್ಟು ತೋಟ ಮಾತ್ರ ಸಖತ್ತಾಗಿದೆ. ಎಲ್ಲ ರೈತ ಬಾಂಧವರು ಆರಾಮಾಗಿ ಮಾಡ್ಕೋಬೋದು. ಎರಡು ಸೀಸನ್ನಾಗೂ ಬೆಳೆ ಅಂತಕ್ಕ ಬೆಳೆ Ardour Seeds ಗುರು ಒನ್ ಮಾರ್ಕೆಟಿಂಗು ನಡೀತದೆ. ಯಾ- ಯಾವುದೇ ಕಾರಣಕ್ಕೂ ಕಾಯಿ ಗಟ್ಟಿ, ಶೇಪು, ಪಾರ್ಸಲ್ಗೂ ಆಗ್ತದೆ, ಪ್ರಾಬ್ಲಮ್ ಏನು ಬರಲ್ಲ. ಕೋಲಾರ ಮಾರುಕಟ್ಟೆನಾಗ ಇವಾಗ ನಾವಿಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ರು ಬೇರೆ ಕಡೆ ಅಂದ್ರೂ ಆರಾಮಾಗಿ ಮಾಡ್ಕೋಬೋದು. ಯಾ- ಗಟ್ಟಿ ಇದೆ, ಏನು ಪ್ರಾಬ್ಲಮ್ ಬರಲ್ಲ.